ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಹಲೋ.
ನಮಸ್ತೆ, ಹೇಳಿ.
ಸರ್ ನಮಸ್ಕಾರ, ಇದೊಂದು i20 ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಎರಡು, ಒಂದು ನಿಮಿಷ, ಹೇಳ್ತೀನಿ.
ವೈಟ್ ಗಾಡಿ i20.
Sir, i20 ಅಲ್ಲ, i20 Asta ಅದು, 1.4, 2011 ಮಾಡಲ್.
ಅಂದ್ರೆ ಮಾಡಿ ಓನರ್ ಅಣ್ಣ?
ಓನರು ಥರ್ಡ್ ಆಗಿದೆ ಸರ್. ಗಾಡಿ ಚೆನ್ನಾಗಿದೆ, ಕಸ್ಟಮರ್ ಹತ್ರ ಇರೋದು ಗಾಡಿ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ. ಹಾ, FC insurance ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 1.30ಏನೋ ಆಗಿದೆ. ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅದು.
ಚೆನ್ನಾಗಿದೆ.
ಹ್ಮ್.
ಫೀಚರ್ಸ್ ಏನಾದ್ರು ಗಾಡಿ ಇದೆ?
Sir, features power steering, power window, AC ಬರುತ್ತೆ.
ಬರುತ್ತೆ.
ಹಾ.
ಸಿಸ್ಟಮ್ ಎಲ್ಲ ಬರ್ತದಲ್ಲ?
ಹಾ, ಮೈಲೇಜ್ ಒಂದು 18 ಬರುತ್ತೆ ಸರ್ ಅದು.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ?
ಹೌದು, ಚೆನ್ನಾಗಿದೆ.
20 ಒಂದು 20 ಬರ್ತದಲ್ಲ ಮೈಲೇಜ್ ಗಾಡಿ ಇದೆ?
ಇಲ್ಲ, ಒಂದು 18, ಹಾ, 20. ಅದು ಓಡ್ಸೋರ್ ಮೇಲೆ ಡಿಪೆಂಡ್. ಅದು ನಿಧಾನ ಓಡಿಸ್ಲಿಕ್ಕೆ ಮನ್ಸು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಡ್ಡೆ ಹುಡುಗರ ಗಾಡಿ ಅದು.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಏನಿಲ್ಲ, ಆಕ್ಸಿಡೆಂಟ್ ಫ್ರೀ ಅದು.
ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಶಿವಮೊಗ್ಗ.
ಶಿವಮೊಗ್ಗ ಅಲ್ಲಿ ಲೋಕಲ್ ಏನಾ?
ಹಾ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಗಾಡಿ ಒಂದು 3.5 ಫೈನಲ್ ಹೇಳ್ತೀಯಾರ ಸರ್.
3.5. ಲೋನ್ ಆಪ್ಷನ್ ಏನಾರು ಆಯ್ತಾ?
ಹಾ.
ಲೋನ್ ಆಪ್ಷನ್ ಏನಾರು ಆಯ್ತಾ ಗಾಡಿ?
ಲೋನ್ ಆಪ್ಷನ್ ಶ್ರೀರಾಮಲ್ಲಿ ಆಗುತ್ತೆ ಸರ್.
ಶ್ರೀರಾಮರ್ ಆಗುತ್ತೆ.
ಹ್ಮ್.
ಈಗ 3.5 ಫೈನಲ್ ಇದು, 3.5.
ಹ್ಮ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ.
Thank you, thank you.